Happy new year.
Hi everyone, welcome back to my channel. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಎಲ್ಲರಿಗೂ ಒಳ್ಳೇದು ಮಾಡಲಿ, ಹರ್ಷ ಕೊಡಲಿ, ಹೊಸ ಉತ್ಸಾಹ ಕೊಡಲಿ, ಇಡೀ ವರ್ಷ ಸಂಭ್ರಮದಿಂದಿರಲಿ, ಖುಷಿ ಸಂತೋಷ ಹೀಗೆ ಅಂತ ಹೇಳಿ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆಯಿತು ಇದು ಹಾಕೋಕ್ಕೆ, ಯಾಕಂದರೆ ಮೊದಲಿಂದಿತ್ತಲ್ಲ, ಅದಕ್ಕೋಸ್ಕರ. ಆಯಿತಾ? ಕುಡ್ದಿದ್ದಾಯ್ತಾ? ಕಪ್ಪೆಲ್ಲ ಇಡಬೇಕು, ಒಳಗಡೆ ಇಟ್ಟು ಬನ್ನಿರಿ, ಬೇಗ ರೆಡಿ ಆಗ್ರಿ. ರೆಡಿ ಅಂದರೆ ಸ್ನಾನ ಮಾಡೋದು ಎಷ್ಟು ದಿನ ಹಂಗೆ? ತುಂಬ ಹೊತ್ತಾಯ್ತಲ್ವಾ ಎದ್ದು ಸ್ನಾನ ಮಾಡ್ಬೇಕಲ್ಲ ಬೇಗ ಬೇಗ. ಹ್ಞೂ ಸ್ನಾನ ಮಾಡಿಸ್ತೀನಿ ನಡಿ, ಮತ್ತೆ ತಲೆ ಚೆನ್ನಾಗಿ ತೊಳಿತೀನಿ ಇವತ್ತು.
ಇಲ್ಲ,
ಅಪ್ಪು ನೀನು ಕೋಲ್ಡ್ ಆಗ ನೀನು ತಲೆ ಸ್ನಾನ ಮಾಡಬೇಡ ಇವತ್ತು.
ಸ್ನಾನನೇ ವಲ್ಲ.
ಹ್ಞೂ ಸ್ನಾನ ಬೇಡ ಅನ್ಬಾರ್ದು, ದಿನಾಲು ಮಾಡ್ಬೇಕು ನೋಡಿ. ಇದೆಲ್ಲ ಕ್ಲೀನಾಗಿ ಎಲ್ಲ ನೀಟಾಗಿ ಇದು ಹಾಕಮ್ ನಡಿ. ಕವರೆಲ್ಲ ಕವರ್ ಹಾಕೋಣ, ಎಲ್ಲ ತೆಗೀರಿ, ಬಡ ಬಡ ಬೇಗ ಹಾಕ್ಬಿಡೋಣ.
ನಂದೇನು ಇಲ್ಲಲ್ಲಪ್ಪ, ಎಲ್ಲ ಇಲ್ಲ.
Later.
ಅವಳ ಸೈಜ್ ಇಲ್ಲ, ಅದು ಎಕ್ಸೆಲ್ ಇದೆ ಅದು.
ನನಗೆ ನನಗೆ ನನಗೇನಾದ್ರು ತಗೋಬೋದಲ್ಲ?
ನಿಂಗೆ ಏನು ಬೇಕಾ? ಟ್ರಯಲ್ ನೋಡ್ತಿದ್ದಾಳ ಹನಿ.
ಶೂಸ್ ನಂಗೆ ಬೇಕು, ಶೂಸ್.
ಶೂಸ್ ಮೊನ್ನೆನೇ ತಗೊಂಡಿಯಲ್ಲೋ?
ಇಲ್ಲ, ಇನ್ನೊಂದು ಶೂ. ಇಲ್ಲ ಇಲ್ಲ, ನಂಗೆ ದೊಡ್ಡ ದೊಡ್ಡ ಶೂಸ್ ಬೇಕು.
ಹನಿಗೆ ಶೂಸ್ ತೊಗೋಬೇಕಾಗಿತ್ತು, ಆಮೇಲೆ ಬಟ್ಟೆ ತೊಗೋಬೇಕಾಗಿತ್ತು. ಅಕ್ಕ ಅದೆಲ್ಲ ಅಲ್ಲಿಂದ ಬಂದಿದ್ದರು. ಸೀದಾ ಜುಡಿಯೋಗೆ ಹೋಗಿ ಬಂದಿದ್ರು, ಅವ್ರ ಮನೆಗೆ ಬರಲಿಲ್ಲ, ಮಾ ಅದೇ ಹತ್ತಿರ ಆಗುತ್ತೆ ಅಂತ ಅಲ್ಲಿಗೆ ಬಂದಿದ್ದರು. ನಾವು ಅಲ್ಲಿಗೆ ಹೋದ್ವಿ. ಸಮೃದ್ಧಿ ಹತ್ರ ಶೂಸ್ ಇರಲಿಲ್ಲ, ಶೂಸು ಅವಳು ಕಿತ್ತು ಹೋಗಿರೋ ಥರ ಆಗಿತ್ತು, ಒಂದೇ ಜೊತೆ ಇತ್ತು. ಅದಕ್ಕೆ ಬೇರೆ ತೊಗೋಣ ಇನ್ನೊಂದು ಜೊತೆ, ಯಾಕಂದರೆ ಮಕ್ಕಳಲ್ವ ಬೇರೆ ಬೇರೆ ಡ್ರೆಸ್ ಹಾಕ್ಕೊಂಡಿರ್ತಾರೆ ಎಲ್ಲಿಗಾದರೂ ಹೋದರೆ ಅಂದ್ಕೊಂಡು ತೊಗೋಬೇಕು ಅಂತ ಹೋಗಿದ್ದೆ. ಇನ್ನೊಂದು ಏನಂದರೆ ಅವತ್ತು ಆಫರ್ ನಡೆದಿತ್ತು, ಸೊ ಅದು ಒಂದು ಪ್ಲಸ್ ಪಾಯಿಂಟ್ ಆಯ್ತು ನಮಗೆ, ಚೆನ್ನಾಗಿರೋದೇ ಸಿಕ್ತು ಎಲ್ಲ. ವೈಟೇ ಇಷ್ಟ ಆಯ್ತಾ? ಇದು ಪಿಂಕ್ ಬೇಡವಾ? ಹಾಂ,
ನೀರಲ್ಲಿ ನಿಮಗೆ ಯಾಕೆ ಚೆನ್ನಾಗಿ ಅನಿಸ್ತಿದೆ?
ಅಣ್ಣ ಕರೆಯೋಣ. ಕಂಫರ್ಟ್ ಇದೆನಾ ನಿಂಗೆ? ಸಾಫ್ಟ್ ಇದೆನಾ ಒಳಗಡೆ? ಹುಷಾರು.
ಸಮಯ ಏನೋ ಬರ್ಲಿಕತ್ತಾಳ, ಹನಿ ಏನೋ ನೋಡ್ಲಕತ್ತ ಫೋನ್. ಮಾಸ್ಕ್ ಹಾಕೊಂಡು ರೆಡಿ ಅಲ್ಲ ಶ್ರೇಯಸ್. ನಾವೇನು ಮಾಡತ್ತಿಲ್ಲ ನ್ಯೂ ಇಯರ್ಕ. ಪಿಂಪಲ್ಸ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಆಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಅಕ್ಕ ಅವರು ಅವ್ರ ಮನೆಗೆ ಹೊರಟ್ಬಿಟ್ರು. ಆಮೇಲೆ ಇವ್ರ ಫ್ರೆಂಡು ನಮಗೆ ಇನ್ವೈಟ್ ಮಾಡಿದರು ನ್ಯೂ ಇಯರ್ಗೋಸ್ಕರ. ಮಕ್ಕಳಿಗೆಲ್ಲ ಇಡೀ ದಿವಸ ಸುತ್ತಾಡಿ ಸುತ್ತಾಡಿ ಸುಸ್ತಾಗ್ಬಿಟ್ಟಿತ್ತು, ಕಾರಲ್ಲೇ ಮಲಗಿಬಿಟ್ರು. ಆಮೇಲೆ ಸ್ವಲ್ಪ ಹೊತ್ತು ನಾನು ಇರಲಿ ಬಿಡು, ಅಲ್ಲಿ ಹೋದ ತಕ್ಷಣ ಎಬ್ಸೋಣ ಅಂಥೇಳಿ ನಾನು ಎಬ್ಸಲಿಲ್ಲ ಅವ್ರಿಗೆ. ಹಾಗೆ ಹೋಗ್ತಾ ಇದ್ದೀವಿ. ಹೊಸ ರೋಡು, ಹೊಸ ಜಾಗ. ಯಾರ ಮನೆಗಾದರೂ ಫಸ್ಟ್ ಟೈಮ್ ಹೋಗ್ತಿದ್ದೀವಿ ಅಂದರೆ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ, ಹೆಂಗೋ ಏನೋ ಫಸ್ಟ್ ಟೈಮ್ ಮೀಟ್ ಮಾಡ್ತಿದ್ದೀವಿ ಅಂತ ಹೇಳಿ. ಸೊ ಅದೇ ಒಂದು ಮನಸ್ಥಿತಿಯಲ್ಲಿ ನಾನು ಹೊರಟೆ. ಇಡೀ ದಿವಸ ಸುತ್ತಾಡಿ ಬೇರೆ ಸುಸ್ತಾಗಿತ್ತು ನನಗೆ, ಆದ್ರೂ ಹೋಗಲೇಬೇಕಾಗಿತ್ತು. ಸಮು ಮಲ್ಕೊಂಡ್ರಾ? ಶ್ರೇಯಸ್ ಮಲ್ಗಿದ್ರಾ?
ಹ್ಮ್ ಹ್ಮ್ ಹ್ಮ್
ಆಯ್ತು, ಬಂತು ಮನೆ. ಇವತ್ತು new year party ಗೆ ಅಂತ ಹೇಳಿ ಇವ್ರ ಫ್ರೆಂಡ್ ಮನೆಗೆ ಹೋಗ್ತಾ ಇದೀವಿ ನಾವೆಲ್ಲ. ನಮ್ಮ ಅಂದರೆ ನಮ್ಮ ಫ್ಯಾಮಿಲಿಗೆ ಇನ್ವೈಟ್ ಮಾಡಿದ್ದಾರೆ, ಅದಕ್ಕೋಸ್ಕರ ಹೋಗ್ತಾ ಇದೀವಿ. ಮೊದಲೇ ಮಾಡಿದ್ರು, ಯಾಕಂದರೆ ನಾವು ಊರಿಗೆ ಹೋಗೋದಿತ್ತು, ಅವಾಗ ಹೋಗೋಕೆ ಆಗಿರಲಿಲ್ಲ ಅವ್ರ ಮನೆಗೆ. ಇದೊಂದು ರೀಸನ್ ಆಯಿತು ಅವ್ರ ಮನೆಗೆ ಹೋಗೋದು. ಸೊ ಅಕ್ಕ ಅದೆಲ್ಲ ಬಂದಿದ್ರು, ಅಕ್ಕ ಕರ್ಕೊಂಡು ಝುಡಿಯೋ ಹೋಗಿದ್ವಿ. ಸ್ವಲ್ಪ shopping ಇತ್ತು ಅವ್ರದ್ದು, ಅಕ್ಕನ ಮಗಳದು ಹನಿದು. ಅದಾದಮೇಲೆ ಸಮ್ಮುಗೂ ಒಂದು ಜೊತೆ ಶೂಸ್ ತೊಗೊಂಡ್ವಿ. ಸೊ ಅದು ಆಯಿತು. ನಾನು ಒಂದು ಜೊತೆ ಸ್ಲಿಪ್ಪರ್ ತೊಗೊಂಡಿದ್ದೀನಿ.
ನನಗೇನು ತಗೊಂಡು
ಹ್ಮ್ ಶ್ರೇಯಸ್ಗೆ ಸರ್ತಿ ಏನೂ ತೊಗೊಲಿಲ್ಲ, ಯಾಕಂದರೆ ತ ಮೊನ್ನೆ ತಾನೇ ತೊಗೊಂಡಿದ್ವಿ, ಸುಮ್ಮನೆ ಯಾಕೆ ಪದೇ ಪದೇ ತೊಗೊಳೋದು, ವೇಸ್ಟ್ ಅಲ್ವಾ, ಅನ್ನೆಸೆಸರಿ ತೊಗೊಳೋದು ಅಂತ ಅಂದ್ಕೊಂಡು ತೊಗೊಳ್ಳಿಲ್ಲ. ಅವಶ್ಯಕತೆ ಇದ್ದರೆ ಮಾತ್ರ ತೊಗೋಬೇಕು, ಸುಮ್ಮನೆ ಯಾಕೆ ತೊಗೋಬೇಕು. ಸೊ ಇವರು ಇವಾಗ ಹಣ್ಣು ತೊಗೊಳಕ್ ಹೋಗಿದ್ದಾರೆ, ಅವ್ರ ಮನೆಗೆ ಹೋಗ್ತಾ ಇದ್ವಿ. ಮಕ್ಕಳಿದ್ದಾರೆ ಮನೇಲಿ. ಸೊ ಸ್ವೀಟ್ ತಗೊಳ್ಳೋಣ ಅನ್ಕೊಂಡ್ವಿ ಇವತ್ತ. ಇವಾಗ ಯಾರೂ ಹೆಚ್ಚಾಗಿ ಸ್ವೀಟ್ಸ್ ತಿನ್ನಲ್ಲ, ಹಣ್ಣಾದರೆ ಹೆಲ್ದಿ, ಸೊ ಅದಕ್ಕೋಸ್ಕರ ಹಣ್ಣು ತೊಗೊಳಕ್ ಹೋಗಿದ್ದಾರೆ. ಇನ್ನೇನು ಸ್ವಲ್ಪ ದೂರದಲ್ಲೇ ಇದೆ ಅವ್ರ ಮನೆ. ಸೊ new year party ಮುಗಿಸ್ಕೊಂಡು ನೈಟ್ ಬರಬೇಕು ಅಂತ ಅನ್ಕೊಂಡಿದೀವಿ. ಗೊತ್ತಿಲ್ಲ ಎಷ್ಟೊತ್ತಾಗುತ್ತೋ ಪಾರ್ಟಿ ಅಂತ. ತುಂಬ ಲೇಟ್ ನೈಟ್ ಆದರೆ ಅಲ್ಲೇ ಇದ್ದು ನಾಳೆ ಬರೋ, ಬೆಳಗ್ಗೆ ಬೇಗ ಬರೋದು ಅಂತ. ಇಲ್ಲ ಬೇಗ ಮುಗ್ದು ಹೋದರೆ, ಬೇಗ ಅಂದ್ರೂ ಒಂದು ಗಂಟೆ ಅಂತೂ ಆಗೇ ಆಗುತ್ತೆ ಯಾ new year party ಅಂದರೆ. ಸೊ ನೋಡೋಣ ಹೆಂಗಾಗುತ್ತೋ ಅಂತ, ಗೊತ್ತಿಲ್ಲ ಇನ್ನು ಏನು ಮಾಡ್ತೀವೋ ಅಂತ.
वो भी ऐसी ही है।
Later.
ಮಾಡಿ, ಇದಕ್ಕೆ ಹೋಮ್ ಟೂರ್ ಮಾಡು. ಹೋಗೋ ಮತ್ತೊಂದು ಸಾರಿ.
<laughs> ಬೇಡ, ಸಾಕು ಇಷ್ಟೇ.
ಕುಡಿದು.
ಸಮು ಮಾಸ್ಕ್ ತೆಗಿಯಮ್ಮ.
ತಗೋರಿ, ಚಲೋ ಸ್ವಲ್ಪ. ಅಪ್ಪಿನ ಹಾಲು ಕುಡಿತಾರೆ ಅಪ್ಪಿ.
ಏನು ಕುಡಿಯಲ್ರಿ.
ಹಾಲು ಚಾ ಏನು? ಹೌದ್ರಿ.
ಯಾವುದು ನೀಟಲ್ಲ, ಯಾವುದು
ನಮ್ಗೆ ಇಲ್ಲಿ ಆಕಳ ಹಾಲಿಲ್ಲ, ಒಬ್ರು ತಂದು ಕೊಡ್ತಾರೆ, ಡೈರಿ ತಗೊಳಲ್ಲ.
ಈಗ ಅದನ್ನು
ಅದಕ್ಕೆ ಸ್ವಲ್ಪ ಕಮ್ಮಿನೇ ಹಾಲಿಕ್ಕೇನು ಹಾಲು ಕುಡಿಯೋದು ನಮ್ಮಲ್ಲಿ.
ಸಾಕ್ಷಿ.
ಮನಿ ಮಾತ್ರ ಮಾರಿ ಕಟ್ರ. ನಮ್ಮ ಮದುವೆ ಆದ ಹೊಸದ್ರಲ್ಲಿ ಒಂದು ಸರ್ತಿ ಅವ್ರ ಮನೆಗೆ ಹೋಗಿದ್ವಿ. ಬಟ್ ಅವ್ರು ಆ ಈ ಮನೇಲಿ ಇರಲಿಲ್ಲ, ಬೇರೆ ಮನೇಲಿ ಇದ್ದರು, ಬಾಡಿಗೆ ಮನೇಲಿ. ಸೊ ಅವಾಗ ಭೇಟಿ ಆದವರು ಈಗ ಹೆಂಗೋ ಏನೋ ಅಂದ್ಕೊಂಡು ಹೋದೆ, ಬಟ್ ತುಂಬಾ ಫ್ರೀ ಆಗಿದ್ದಾರೆ ಅವರು, ತುಂಬಾ ಫ್ರೆಂಡ್ಲಿಯಾಗಿ. ನಾನು ವಾಪಸ್ ನಮ್ಮ ಮನೆಗೆ ಬರೋವರೆಗೂ ನನಗೆ ಬಿಟ್ಟು ಯಾವ ಕಡೆ ಹೋಗೇ ಇಲ್ಲ ಪಾಪ. ಅವ್ರ ಫ್ರೆಂಡ್ ಜೊತೆನೂ ಜಾಸ್ತಿ ಇಲ್ಲ, ನನ್ನ ಜೊತೆನೇ ಇದ್ದರು.
A few moments later.
ಇದೇನಪ್ಪ ಕತ್ಲಲ್ಲೇ ಕೂತ್ಕೊಂಡಿದಾರಲ್ಲ ಅನ್ಬೋದು ನೀವು, ಬಟ್ ಅಲ್ಲಿ ಕರೆಂಟ್ ಹೋಗಿತ್ತು ಆ ಟೈಮಲ್ಲಿ. ಕ್ಯಾಂಪ್ ಫೈರು ನಡೆದಿತ್ತು, ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಆ ಚಳೀಲಿ ಆ ಬಿಸಿ ಕಾಯಿಸ್ಕೊಳ್ಳೋದು, ಆ ಮ್ಯೂಸಿಕ್ಕು ಎಲ್ಲ ಒಂಥರ ಚೆನ್ನಾಗಿತ್ತು. ಫ್ರೆಂಡ್ಸ್ ಜೊತೆ ಇರೋದೇ ಹಾಗೆ ಅಲ್ವಾ, ಒಂಥರ ಚೆನ್ನಾಗಿರುತ್ತೆ. ಹೊಸ ಫ್ರೆಂಡ್ ಆದರೂ ಹೊಸವರು ಅಂತ ನನಗೆ ಅನಿಸ್ಲೇ ಇಲ್ಲ, ತುಂಬಾ ಫ್ರೀಯಾಗಿದ್ದರು, ಫ್ರೆಂಡ್ಲಿಯಾಗಿ. ತುಂಬ ಖುಷಿ ಆಯಿತು ಅವರಿಗೆಲ್ಲ ಭೇಟಿಯಾಗಿದ್ದು. ಅಲ್ಲಿ ತುಂಬ ಗಲಾಟೆ, ಆಮೇಲೆ ಜೋರಾಗಿ ಮ್ಯೂಸಿಕ್ ಹಾಕಿದರು. ಅದಕ್ಕೋಸ್ಕರ ನಾನು ಎಲ್ಲನೂ ವಾಯ್ಸ್ ಓವರೇ ಮಾಡಬೇಕಾಯ್ತು, ಬೇರೆ ದಾರಿ ಇಲ್ಲ. ಈ ಮನೇನ ಎಷ್ಟು ಚೆನ್ನಾಗಿ ಕಟ್ಟಿದಾರಂದರೆ ತುಂಬ ಬ್ಯೂಟಿಫುಲ್ ಇದೆ ಮನೆ, duplex house ಇದು. ಆದರೆ ಪೂರ್ತಿ ತೋರ್ಸೋಕ್ಕಾಗಲಿಲ್ಲ ನನಗೆ, ಇವ್ರು ಹೇಳಿದ್ರು ಮಾಡ್ಕೋ ಅಂತೇಳಿ. ಬಟ್ ಒಬ್ರು ಮನೆಗೆ ಹೋದ ಗೆಸ್ಟಾಗಿ ಹೋದ್ಮೇಲೆ ಅವ್ರ ಮನೇನ ಆ ಥರ ಕ್ಲೋಸ್ ಆಗಿದ್ದರೆ ಪರವಾಗಿಲ್ಲ. ಬಟ್ ನಾನು ಫಸ್ಟ್ ಟೈಮ್ ಹೋಗಿರೋದ್ರಿಂದ ಯಾಕೋ ನಂಗೆ ಇಷ್ಟ ಆಗಲಿಲ್ಲ ಹೋಮ್ ಟೂರ್ ಮಾಡೋದು. ಸೊ ಅದಕ್ಕೋಸ್ಕರ ಮಾಡಲಿಲ್ಲ, ಸುಮ್ಮನೆ ಯಾಕೆ ಅಂಥೇಳಿ. ಜಸ್ಟ್ ಎಷ್ಟಾಯಿತು ಅಲ್ಲಿ ಕೂತ್ಕೊಂಡಿದ್ವಿ, ಹಾಲ್ ಮಾತ್ರ ಮಾಡಿದೆ.
ಮನೇಲಿ ಮಕ್ಕೋ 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 ಅಂದ್ರೆ ಮಕ್ಕಲ್ಲ, ಇಲ್ಲಿ ಬಂದಾಗ ಹೋದಾಗೆಲ್ಲ ಮಕ್ಕೋತೀನಿ.
ಹ್ಞೂ.
Happy new year.
ರಾತ್ರಿ ಎಲ್ಲರ ಜೊತೆ ಕೇಕ್ ಕಟ್ ಮಾಡಿದ್ದು ಸಾಕಾಗಿಲ್ಲ ಅಂಥೇಳಿ ಮರುದಿವಸ ಮಕ್ಕಳು ಮತ್ತೆ ಹೇಳಿದ್ರು, ನಮ್ಮ ಮನೇಲೂ ಮಾಡೋಣ ಕೇಕ್ ತೊಗೊಂಬನ್ನಿ ಅಂತ. ಸೊ ಇದು ಮರುದಿವಸ ಅಂದರೆ ಫಸ್ಟಿಗೆ ತಂದಿರೋ ಕೇಕ್ ಇದು. ಮರುದಿವಸ ತಂದು ಮನೇಲಿ ಅವ್ರ ಕೈಯಿಂದನೇ ಕಟ್ ಮಾಡಿಸಿದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.